ಅಲ್ವಾ?
ಇದು ಕುಂತಿ ಆನೆ. ಇದು ಕುಂತಿ. ನೀವು ಇದ್ರ ಮಾವುತನಾ?
ಮಾವುತರು
ಇವರು ಇದು ಮಾವುತ.
ತುಂಬ ಜನ ಸೇರಿದ್ದಾರೆ ಆನೆ ಸ್ನಾನ ಮಾಡಿಸೋ ಜಾಗದಲ್ಲಿ. ಯಾಕಂದರೆ ಅದೊಂಥರ ಖುಷಿ, ಆನೆಗೆ ಸ್ನಾನ ಮಾಡಿಸೋದು ಅಂತಾರೆ ಒಂಥರ ಖುಷಿ ಎಲ್ಲರಿಗೂ. ಆನೆ ನೋಡೋದೇ ಖುಷಿ, ಇನ್ನು ಅದ್ರ ಜೊತೆಲಿ ಸ್ನಾನನೂ ಮಾಡಿಸ್ಬೋದು ಅಂದರೆ ಇನ್ನೂ ಖುಷಿ.
ಮುಟ್ಬೋದು ಏನಿಲ್ಲ.
ಮಾಡ ಹಂಗೆ ವಿಡಿಯೋ ಮಾಡು.
ಯಾವನ ಇದು?
ಆ ಬ್ರಷ್ಲಿ ಹೆಂಗೆ ಉಚ್ತಾವ್ರೆ ನೋಡ, ಎಲ್ಲ ಮಣ್ಣು ಮಾಡ್ಕೊಂಡು ಕಾಡಲ್ಲಿ ಹೋಗಿ ಅಲ್ವಾ? ಹ್ಞೂ ಸಕ್ಕತ್ತಾಗೈತೆ, ಒಳ್ಳೆ ಪರಿಸರ ವಾತಾವರಣ ಸಕ್ಕತ್ತಾಗೈತೆ ಫುಲ್ ಸುತ್ತ ಅಲ್ವಾ? ನೋಡಲ್ಲಿ ಫುಲ್ಲು ಹಚ್ಚ ಹಸಿರು.
ಬೋಟಿಂಗ್ ಹೋಗೋದು, ಬೋಟಿಂಗ್ ಇದೆ.
ಅಪ್ಪು ಅಪ್ಪು ಆನೆ ಯಾವುದು ಇದು? ಅಪ್ಪು ಆನೆ. ಅಪ್ಪು ಆನೆ ಫೋಟೋಗೆ ಪೋಸ್ ಕೊಡ್ತಾ ಇದೆ. ಎಲ್ಲರಿಗೂ ಅಪ್ಪು ಆನೆ ಫೋಟೋಗೆ ಪೋಸ್ ಕೊಡ್ತಾ ಇದೆ. <laughs>
ಬಂದಿಲ್ಲ.
ಹಾ, ಫೋಟೋ ತೆಗಿಯಕ್ಕಾ? ಹಾ, ಬನ್ನಿ ಈಗ ಎಲ್ಲ. ಹಾ, ಬಬಿ ಖುಷಿನಾ? ಖುಷಿನಾಡ? ಖುಷಿನಾ ಅಂದೆ. ಏ ಹತ್ರ ಹೋಗಂಗಿಲ್ಲ, ಹೋಗಂಗಿಲ್ಲ, ಅಲ್ಲಿ ಮುಂದೆ ಬೈತಾರೆ ಇಷ್ಟೇ.
ಏನ ನಿಮ್ಮಿಬ್ರು ತೆಗಿಲ್ಲ, ಹಿಂಗ್ ನಿಂತ್ಕೊಳ್ಳಿ.
ಇದು ಬರ್ತಾ ಇದೆ. ಓಕೆ ಓಕೆ, ಅಲ್ಲಿ ನೋಡು, ಬೇಬಿ ಬೇಬಿ ಎಲಿಫೆಂಟ್ ಇದೆ ನೋಡಿ.
ರತ್ ಮಮ್ಮ
ತಡಿಮ, ತಡಿ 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 ತಡಿ, ವೈಭವ್, ಒಂದು ನಿಮಿಷ ತಡಿ.
ಬೈ ಕಡೆ ಜಗೆ ಜಾಸ್ತಿ
ಏನಿಲ್ಲ, ಈ ಕಡೆ ಬನ್ನಿ ಅಂದ್ರು.
ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಾರೆ ಆಮೇಲೆ.
ದಕ್ಷ ಹೋಗಮ್ಮ, ಒದ್ದೆ ಆದ್ರೆ ಆಯ್ತು, ಪರವಾಗಿಲ್ಲ.
ಅವ್ರಿಗೆ ಹೇಳಿದ್ರು ಒಂದ್ಸಲಿ.
ಪ್ರತ್
ರಪ್ಪ ಐತೆ ನೋಡು.
ಹೌದೌದು ಹೌದೌದು, ಒಳ್ಳೇದು ಅದು ಹೇಳಿ. ಈ ಕಡೆ ಬಾ ವೈಭವ್.
ನೀವು ಹೋಗು.
ಸಚಿನ್
ಹಾ, ನೀರಾಕು, ನೀನು ಹಾಕು. ಧ್ಯಾನ್ ಬೇರೆ ಬಟ್ಟೆ ತಂದಿಲ್ಲ. ಬಿಡು, ಮುಂದೆ ಹೋಗೋಣ. ಇರ್ಲಿ ಬಿಡಮ್ಮ, ಒಣಗತ್ತೆ.
ಜಗ್ಗಿ ಬರ್ಲ ಅಂತಂದ್ ಬಾ ಬಾ ಮತ್ತೆ. ನಡ್ರಿ ನಡ್ರಿ, ಹಿಂದೆ ನಡ್ರಿ, ಎಲ್ಲ ಬೇರೆ ಯಾರು ಹೋಗಿ ನಡಿ ಸಾಕು. ಹ್ಞೂ ನಡ್ರಿ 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 ನಡ್ರಿ, ಮುಟ್ಟು ಹೋಗು ಮುಟ್ಟು. ಪ್ರತು ಇಲ್ಲಿ
ಏನು
ಇಟ್ಕೋ. ಆಯ್ತು ಆಯ್ತು ಆಯ್ತು.
ಇಬ್ರು ನೋಡಿ ಇಲ್ಲಿ. ಇಲ್ಲ ನೋಡು, ಉಸಿರಾಡ್ತಿರೋದು ಅದು.
ಇಲ್ಲಿ ಸುನಿ, ಈ ಕಡೆ ಬಾ.
ಸ್ಕಿನ್ ನೋಡಿ ಹೆಂಗಿದೆ ಅದ್ರದ್ದು. ಅದಕ್ಕೆ ಏನು ಮಾಡಿದ್ರು ಗೊತ್ತಾಗಲ್ಲ ನೋಡು. ಇಲ್ಲಿ ನೋಡು, ಕಣ್ಣು ನೋಡಿ ಇಲ್ಲಿ.
ಆ ಕಡೆ ಬಂದೆ
ಕಣ್ಣು
ಎಷ್ಟು ಜನ ನೀವು?
ಏನ್ ಮಾಡ್ತು ನೀರು?
ಎಷ್ಟು ಜನ
ಉಸಿರಾಡ್ತಿರೋದು ಅದು ಸೊಂಡ್ಲು.
ಅಷ್ಟು ಲೇಟಾಗಿ ಉಸಿರಾಡುತ್ತದು.
ಏನ್ ಹೆಸರು ಇದ್ರದ್ದು? ಯಾವ ಕುಂತಿ? ಕುಂತಿ, ಸರಿ ಕುಂತಿ ಅಂತನಾ?
ಇದ್ರ ಹೆಸರು ಕುಂತಿ.
ಇದು ಅದಕ್ಕೆ ಹೆಸರು ಇಟ್ಟಿಲ್ಲ, ಅದಕ್ಕೆ ಚಿಕ್ಕದಕ್ಕೆ.
ಬಾರ ಇಲ್ಲಿ.
ಕೊಡ ಕೊಡಿಲಿ. ಇದು ಕುಂತಿ ಆನೆ. ಇದು ಕುಂತಿ. ನೀವು ಇದ್ರ ಮಾವುತನಾ?
ಮಾವುತರು.
ಇವರು ಇದ್ರ ಮಾವುತ.
ಅಣ್ಣ, ನಿಮ್ಮ ಹೆಸರು ಏನಣ್ಣ?
ಶಂಸುದ್ದೀನ್. ಶಂಸುದ್ದೀನ್ ಅಂತ ಇರುತ್ತೆ. ಆರಾಮಾಗಿ ಹೆಂಗ್ ಉಜ್ತವ್ರೆ.
ಇದ್ಯಾವುದು ಆನೆ?
ಭಾನುಮತಿ, ವಾಲ್ಮೀಕಿ.
ಹ್ಞೂ,
ಹೆಂಗ ಅನಿಸ್ತಾ ಇದೆ? ಕೂದಲು ಒಳ್ಳೆ ಮುಳ್ಳಿದಂಗೆ ಇದೆ. ಸಖತ್ತಾಯ್ತು.
ಖುಷಿ ಆಯ್ತು. ಹ್ಞೂ ಅಣ್ಣ, thank you, ಬರ್ತೀವಿ. ಅಂತೂ ಇಂತೂ ಆನೆನ ನಾವು ಸ್ನಾನ ಮಾಡಿಸ್ತು.
ಹತ್ರದಿಂದ ಮುಟ್ಟಿ ಇದೆ ಫಸ್ಟ್ ಮುಟ್ಟಿರೋದು ಆನೆನ.
ಮುಟ್ಟಿ ಅಂದರೆ ಇಲ್ಲ ಮುಟ್ಟಿದ್ದೀವಿ ಅಂದರೆ ಅದೇ ಫೋಟೋ ಗೀಟೋ ತೆಗೆಸ್ಕೊಳ್ಳುವಾಗ ಸುಮ್ಮನೆ ಸೊಂಡ್ಲು ಮುಟ್ಟಿರೋದಷ್ಟೇ.
ಸ್ನಾನ ಮಾಡಿಸಿ,
ಈ ಥರ ಮೈ ಮುಟ್ಟಿ ಹತ್ರದಿಂದ ಮಾತಾಡ್ಸಿರೋದಿದೆ ಫಸ್ಟು. ಆನೆನೂ ಮಾತಾಡಿಸಿ
ಹಾಂ, ಆನೆಗೆ ಸ್ನಾನನೂ ಮಾಡಿಸಿ, ಹೊಸ ಅನುಭವ.
ಸ್ನಾನನೂ ಮಾಡಿಸಿ. ಆದರೆ ಆನೆ ಏನು ಮಾತಾಡಲ್ಲ, ಅವ್ರ ಮಾವತ್ರ ಮಾತಾಡಿಸ್ಬಿಟ್ಟು ನೀಟಾಗಿ ಆನೆ ಸ್ನಾನ ಮಾಡಿಸಿ ಒಂಥರ ತುಂಬ ಖುಷಿ ಆಯಿತು. ಈ ಸಕ್ರೆಬೈಲು, ಶಿವಮೊಗ್ಗದ ಸಕ್ರೆಬೈಲು ಆನೆ ಶಿಬಿರಕ್ಕೆ ಬಂದರೆ ನೋಡಿ ಪ್ರತಿಯೊಬ್ಬರಿಗೂ ಇದೊಂದು ಚಾನ್ಸು. ಆನೆನ ಸ್ನಾನ ಮಾಡ್ಸೋಕ್ಕೆ 100 ರೂಪಾಯಿ ಟಿಕೆಟ್ ಇರುತ್ತೆ. ಬೆಳಿಗ್ಗೆ 8:30ಗೆ ಶುರು ಆಯ್ತೆ, 10:30ಗೆ ಆನೆ ಸ್ನಾನ ಮಾಡಿಸೋದು ಮುಗಿಯುತ್ತೆ. ಅಂದರೆ 1 ಗಂಟೆ ತನಕ ಕ್ಯಾಂಪ್ ಇರುತ್ತೆ. ಅಷ್ಟು ಈ ಕಡೆ ಬಂದವರು ಬಂದು ಭೇಟಿ ಕೊಡ್ಬೋದು.
ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ನಿಂತಿರೋ ಆನೆಗಳಿವೆಲ್ಲ.
ನೋಡಿ ಇಲ್ಲಿ ಸ್ನಾನ ಮಾಡಿ ರೆಡಿಯಾಗಿ ನಿಂತಿರೋ ಆನೆಗಳು. ಇದನ್ನು ಮತ್ತೆ 1 ಗಂಟೆ ತನಕ ಇರಿಸಿ ಕಾಡಿಗೆ ಕರ್ಕೊಂಡೋಗಿ ಬಿಡ್ತಾರೆ. ಆಲೂಗಡ್ಡೆಗಳು ಎತ್ಕೊಳ್ಳಿ ಬೇಕಾದ್ರೆ. ಆಲೂಗಡ್ಡೆ ಮುಟ್ಲಿಲ್ಲ ನೀವು ಆನೆ? ನಾವೀಗ ಆನೆ ಸ್ನಾನ ಮಾಡ್ಸೋಕೆ ಹೋಗಿದ್ವಲ್ಲ, ನೀವು ಅಲ್ಲೇ ಇದ್ದಿದ್ರೆ ಮಾಡಿಸೋ ಕರೀತಿದ್ವು. ಪರಂ ಕೇಳು, ಪರಂ ಕೇಳು ಬೇಕಾದ್ರೆ. ಶಿವಮೊಗ್ಗ ಸಕ್ರೆಬೈಲು ಆನೆ ಶಿಬಿರ ನೋಡಿಕೊಂಡು ಈಗ ಹೊರಟಿದ್ದೀವಿ. ಸಾಧ್ಯವಾದಷ್ಟು ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.